ನಟ pratham ವಿರುದ್ಧ ಮಾರಣಾಂತಿಕವಾಗಿ ಹಲ್ಲೆ ನಡೀತು ಅನ್ನುವಂತಹ ಆರೋಪದ ವಿಚಾರಕ್ಕೆ ಇಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಎಸ್ ಪಿ ಕಚೇರಿಗೆ ನಟ pratham ಅವರು ಬಂದಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ರಕ್ಷಕ್ ಬುಲೆಟ್ ಅವರ ಸ್ನೇಹಿತ ಪ್ರಮೋದ್ ಅವರಿದ್ದಾರೆ. ಬನ್ನಿ ಮಾತನಾಡ್ಸೋಣ, ಏನಾಯ್ತು ಅವತ್ತು ಘಟನೆ ಬಗ್ಗೆ ಕೇಳೋಣ. ಸರ್, ಆಕ್ಚುಲಿ ದೊಡ್ಡಬಳ್ಳಾಪುರದಲ್ಲಿ ಏನ್ ಘಟನೆ ಆಯ್ತು ನಿಜವಾಗಿ ಇಲ್ಲಿವರೆಗೆ ಬಂದಿದೆ ಅಂದ್ರೆ ಇವತ್ತು ಎಸ್ ಪಿ ಕಚೇರಿ ಮೆಟ್ಲನ್ನ ಏರಿದ್ದಾರೆ pratham ಅವರು. ನಿಜಕ್ಕೂ ಏನಾಯ್ತು ಅವತ್ತು ದೊಡ್ಡಬಳ್ಳಾಪುರದಲ್ಲಿ ಘಟನೆ ಅಂತ ಹೇಳಿ, ಯಾಕಂದ್ರೆ ನೀವು ಪ್ರತ್ಯಕ್ಷದರ್ಶಿ, ಅಲ್ಲೇ ಇದ್ರಿ ನೀವು, ಅದ್ರ ಬಗ್ಗೆ ಹೇಳೋದಾದ್ರೆ.
ಹೌದು ಸರ್, ಈಗ ದೊಡ್ಡಬಳ್ಳಾಪುರದಲ್ಲಿ ಒಂದು ಫಂಕ್ಷನ್ ಕರೆದ್ರು, ಅದು ಯಲ್ಲಮ್ಮನ ದೇವಸ್ಥಾನ ಅದು. ಆಗ ಆಗ ನಮ್ಮನ್ನ ಕರೆದ್ರು, ಯಾರು ನಮ್ಮ ಮಹೇಶ್ ಅವರು ನಮ್ಮನ್ನು ಕರೆದ್ರು, ಇನ್ವೈಟ್ ಮಾಡಿದ್ರು. ನಾನು ರಕ್ಷಕ್ ಜೊತೆಗೆ ಬಂದಿದ್ದು. ನಾನು ಬರಕ್ ಮುಂಚೆ ಒಂದು ದಿನಕ್ಕೆ ಮುಂಚೆ pratham ಅವರು ಫೋನ್ ಮಾಡಿದ್ರು. ಬಟ್ pratham ಅವ್ರು ಫೋನ್ ಮಾಡಿರೋದು ರಕ್ಷಕಕ್ಕೆ ಗೊತ್ತಿಲ್ಲ. ನೀವು ಬರಲೇಬೇಕು ಅಂದ್ರು ಸರಿ ಆಯ್ತು ಅಂದ್ಬಿಟ್ಟು ಅವತ್ತು ಬರಕ್ ಆತಾರಲ್ಲ ನಾನು, ಆದ್ರೂ ಇವ್ರಿಗೋಸ್ಕರನೇ ಬಂದೆ ನಾನು. ಅವತ್ತು ಅಟೆಂಡ್ ಮಾಡಿದೆ ಫಂಕ್ಷನ್ಗೆ ಸರ್, ಬಂದಿದ್ದು ನಿಜ. ಹಾಂ, ನಾವು ಒಂದು
ಏನ್ ಕಾರ್ಯಕ್ರಮ ಏನು ಆಕ್ಚುಲಿ, ಏನ್ ಕಾರ್ಯಕ್ರಮ, ಯಾರಿಗೆಲ್ಲ ಆಹ್ವಾನ ಮಾಡಿದ್ರು ಆ ಕಾರ್ಯಕ್ರಮಕ್ಕೆ?
ಸರ್ ಅಲ್ಲಿ ಏನಾಗಿತ್ತು ಅಂತಂದ್ರೆ ಎಲ್ಲ ಒಂದು ಮ್ಯಾಕ್ಸಿಮಮ್ ಒಂದು ಒಂದು ಐವತ್ತು ಅರವತ್ತು ಜನ ಇಲ್ಲ ನೂರು ಜನಕ್ಕೆ ಅಂತೇಳಿ ಪ್ರತಿ ವರ್ಷನೂ ಮಾಡ್ತಾರೆ. ಮಹೇಶ್ ಅವರು ಪ್ರತಿ ವರ್ಷನೂ ಕುರಿ ಹೊಡೆದು ಊಟ ಹಾಕ್ತಾರೆ, ಒಂದು ನಾಲ್ಕು ಜನಕ್ಕೆ ಹಾಕ್ತಾರೆ. ಅದರಲ್ಲಿ ನಾವು ಹೋದ ವರ್ಷ ಬಂದಂಗೆ ಈ ವರ್ಷನೂ ಅಟೆಂಡ್ ಮಾಡಿದ್ವಿ. ಹೋದ ವರ್ಷ pratham ಅವರು ಬಂದಿದ್ರು, ರಕ್ಷಕ ಬಂದಿದ್ರು, ನಾವು ಬಂದಿದ್ದು, ಎಲ್ಲ ಫೋನ್ ಮಾಡ್ಕೊಂಡೇ ಬರೋದು ನಾವು. ಈಗ ಏನಾಯ್ತು ಅಂತಂದ್ರೆ ನಾವು ಹತ್ರದಾಗಿರೋದ್ರಿಂದ, ದೊಡ್ಡಬಳ್ಳಾಪುರಕ್ಕೆ ಹತ್ರದಾಗಿರೋದ್ರಿಂದ ನಾವು ಜಲ್ದಿ ಹೋದ್ವಿ. pratham ಸರ್ ಲೇಟಿಗೆ ಬಂದ್ರು, ಒಂದ್ ಎರಡು ಅವರ್ ಲೇಟಿಗೆ ಬಂದ್ರು ಅವರು. ಮೂರು ಅವರ್ ಯಾವುದೋ ಅವತ್ತು ಯಾವುದೋ ಒಂದು ಶೂಟಿಂಗ್ ಅನ್ಕೊಂಡು ಲೇಟಿಗೆ ಬಂದ್ರು. ನಾವು ಹೋಗಿದ್ದಿದ್ದು ಸತ್ಯ, ಅಲ್ಲಿ ಬಂದಿದ್ದಿದ್ದು ಸತ್ಯ, ಇದ್ದಿದ್ದು ಸತ್ಯ. ನಾವು
ಓಕೆ, ಗಲಾಟೆ ಪ್ರಾರಂಭವಾಗಿದ್ದು ಯಾಕೆ, ಯಾವಾಗ ಪ್ರಾರಂಭ ಆಯ್ತು, ಯಾವಾಗ ಸ್ಟಾರ್ಟ್ ಆಯ್ತು ಅನ್ನುವಂಥದ್ದು, ಯಾರು ಅಲ್ಲಿ ಗಲಾಟೆ ಮಾಡ್ಲಿಕ್ಕೆ ಕುಮ್ಮಕ್ಕು ಕೊಟ್ಟವ್ರು ಯಾರು
ಸರ್ ಗಲಾಟೆ ಏನೂ ಆಗಿಲ್ಲ ಸರ್. ಅಲ್ಲಿ ಏನಾಯ್ತು ಅಂತಂತಂದ್ರೆ ಫಸ್ಟ್ ಬಂದ್ರು ಇವ್ರು, ಊಟ ಮಾಡಿದ್ರು, ಎಲ್ಲ ಕೂತ್ಕೊಂಡಿದ್ರು. ಆ ಗಲಾಟೆ ಟೈಮಲ್ಲಿ ಟೆನ್ ಮಿನಿಟ್ಸ್ ಗ್ಯಾಪಲ್ಲಿ ನಾನು ಹೊರಗಡೆ ಹೋದೆ. ಹೊರಗಡೆ ಹೋದೆ, ಕೆರೆ ಮೇಲೆ ಹಿಂಗೆ ನಡ್ಕೊಂಡು ಹಿಂಗೆ ಹೋದೆ. ಬರೋಷ್ಟಕ್ಕೆ ಏನಾಗಿತ್ತು ಅಂದ್ರೆ pratham ಅವರು ಅಲ್ಲಿ ಕೂತಿದ್ರು. ಎಲ್ಲ ಕಾಮಿಡಿ ಮಾಡ್ತಾ ಇದ್ರು, ಎಲ್ಲಾನು ಕಾಮಿಡಿ. ಇವರು ಗೊತ್ತಿರಂಗೆ ಕಾಮಿಡಿ ಪರ್ಸನ್ ಅನ್ಕೊಂಡು ಇದ್ದಿದ್ದು ನಾವು ಸುಮ್ಮನೆ. ಆಮೇಲೆ ಹತ್ರಕ್ಕೆ ಹೋದೆ, ಮಾತಕ್ ಮಾತಕ್ಕೆಲ್ಲ ಬೆಳೀತಾ ಇತ್ತು. ಡ್ರ್ಯಾಗನ್ ತೆಗ್ದಿರೋದಂತೂ ನಾನು ನೋಡಿಲ್ಲ, ಅವ್ರ ಹೆಸ್ರು ನಮ್ಗೆ ಗೊತ್ತಿಲ್ಲ. ಈಗ ಹೇಳ್ತಾ ಇರೋದು ಅವ್ರ ಹೆಸರಿಂದ ನಾವ್ ಹೇಳ್ತಾ ಇದ್ದೀರಿ ಅಷ್ಟೇ. ಅವರೇಂತ ಹೌದು,
ಓಕೆ, ನೀವು ಪ್ರತ್ಯಕ್ಷದರ್ಶಿ, ಅಲ್ಲೇ ಇದ್ರಿ, ನೀವು ಹೇಳ್ತೀರಾ ಡ್ರ್ಯಾಗನ್ ತೆಗ್ದಿಲ್ಲ, ಅಲ್ಲಿ ನಾವು ನೋಡಿಲ್ಲ ಅಂತ ಹೇಳಿ.
ನಾನ್ ನೋಡಿಲ್ಲ.
pratham ಅವರು ಇವತ್ತು ಎಸ್ ಪಿ ಕಚೇರಿ ಮುಂದೆ ಮಾಧ್ಯಮದಲ್ಲೂ ಕೂಡ ಹೇಳಿದ್ರು ಡ್ರ್ಯಾಗನ್ ತೆಗೆದ್ರು ಅನ್ನುವಂಥದ್ದನ್ನ ಹೇಳಿದ್ರಿ. ಯಾಕೆ ಈ ಕ್ಲಾರಿಟಿ ಕೊಡುವಾಗ ಎಲ್ಲಿ ವ್ಯತ್ಯಾಸ ಆಗ್ತಿದೆ ಅನ್ನುವಂಥದ್ದು?
ಇರಿ ಇರಿ ಒಂದ್ ನಿಮಿಷ, ಅದನ್ನ ಕ್ಲಾರಿಟಿ ಕೊಡ್ಬೇಕಾದ್ರೆ ಮಹೇಶ್ ಅವರೇ ಕೊಡ್ಬೇಕು. ಮಹೇಶ್ ಅವರು, pratham ಅವರು, ರಕ್ಷಕ್ ಅವರು ಕೊಡ್ಬೇಕು. ಅವ್ರ ಜೊತೆಗಿದ್ರು. ರಕ್ಷಕ್ ಯಾವುದೇ ತರಕ್ಕೂ ಸುಳ್ಳು ಪಳ್ಳು ಹೇಳಂತ ವ್ಯಕ್ತಿ ಅಲ್ಲ. ಆ ಡ್ರ್ಯಾಗನ್ ವಿಚಾರಕ್ಕೆ ಬಂದಾಗ ಭಯ ಪಡ್ತಾವನು ಹೇಳಕ್ ಅಷ್ಟೇ, ಅದ್ನೇನ್ ಏನಿಲ್ಲ, ಅದ್ನೇನ್ ಮಾಡ್ಸು ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಯಾವ ಸುಪಾರಿನೂ ಕೊಟ್ಟಿಲ್ಲ
ಓಕೆ, pratham ಅವರು ಬಿಗ್ ಬಾಸ್ ನಲ್ಲಿ ಸ್ಪರ್ಧೆ ಮಾಡಿದವರು, ರಕ್ಷಕ್ ಬುಲೆಟ್ ಬುಲೆಟ್ ಅವರು ಕೂಡ ಬಿಗ್ ಬಾಸ್ ಅಲ್ಲಿ ಸ್ಪರ್ಧೆ ಮಾಡಿದವರು. ಈ ಸಂದರ್ಭದಲ್ಲಿ pratham ಅವರಿಗೆ ಆ ರೀತಿಯಾಗಿ ಏನಾದ್ರು ಡ್ರ್ಯಾಗನ್ ತೋರಿಸ್ರು ಅಂದಾಗ ಯಾಕೆ ರಕ್ಷಕ್ ಬುಲೆಟ್ ಅವರು ಅವರಿಗೆ ಒಂದು ಮಾತು ಹೇಳಲಿಲ್ಲ ಅನ್ನುವಂಥದ್ದು ಒಂದ್ ರೀತಿಯಾಗಿ ಈಗ ಚರ್ಚೆಗೆ ಗ್ರಾಸವಾಗಿರುವಂತದ್ದು, ಯಾಕೆ ಹಾಗಾಯ್ತು ಅಂತ?
ಸರ್. ಆಗ ಅಂತ ಸಿಚುವೇಶನ್ ಅಲ್ಲಿ ನಡೆದಾಗ ಯಾರು ಏನೂ ಮಾಡೋಕ್ಕಾಗಲ್ಲ ಸರ್, ಮಾತಾಡೋಕ್ಕಾಗಲ್ಲ. ಆಮೇಲೆ ಅವ್ರ ಪರಿಚಯನೇ ಇಲ್ಲ, ರಕ್ಷಕಕ್ಕಾಗ್ಲಿ ನಮ್ಗಾಗ್ಲಿ ಅವರು ಪರಿಚಯ ಇಲ್ಲ ನಮ್ಗೆ. ರಕ್ಷಕ್ ಅವರು ಗಾಬರಿ ಆಗಿದ್ದಾರೆ ಆ ಟೈಮಲ್ಲಿ. ಗಾಬರಿ ಆದಾಗ ಮುಖ ಎಲ್ಲ ಒಂಥರ ಆ ಒಂಥರ ವೈಬ್ರೇಷನ್ ಆಯ್ತು. ಸೈಡ್ಗೆ ಎರಡು ಹೆಜ್ಜೆ ಪಕ್ಕಕ್ಕೆ ಇಕ್ಕಿದ್ರು ಹಿಂಗೆ ಅವರು ಗಾಬರಿ ಆದ್ರು. ಇವಾಗ ಎಂಥವ್ರೇ ಆದ್ರೂ ಏನೇ ಒಂದು ಐಟಮ್ ಆದ್ರೂ ತಗೊಂಬಂದಾಗ ಗಾಬರಿ ಆಗೇ ಆಗ್ತದೆ ಹಾ ಅಂತದ್ದು ಹಂಗಾಗಿದೆ ಸರ್ ಅಲ್ಲಿ. ಹಾ ಇಷ್ಟೇ.
ಓಕೆ, ಘಟನೆ ಒಂದ್ ರೀತಿಯಾಗಿ ಕ್ಲಿಯರ್ ಆಯ್ತು ಅನ್ನುವಾಗ ಈಗ ಮತ್ತೊಂದು ರೀತಿಯಲ್ಲಿ ವಿವಾದ ಸೃಷ್ಟಿ ಆಯ್ತು.
ಹಾ
ಅಂದ್ರೆ ಒಂದ್ ರೀತಿಯಾಗಿ ಅಂದ್ರೆ pratham ಅವರಾಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕಮೆಂಟ್ಗಳು ಮಾಡುವಂತದ್ದು. ಇನ್ಫ್ಯಾಕ್ಟ್ ಇವತ್ತು ಎಸ್ ಪಿ ಕಚೇರಿಗೆ ಅದಕ್ಕೋಸ್ಕರನೇ ಬಂದಿದ್ದಾರೆ ದೂರು ಕೊಡ್ಲಿಕ್ಕೆ. ಯಾಕೆ ಹೀಗಾಯ್ತು, ಸಂದಾಯ ಆಗ್ಲಿಲ್ಲ, ಯಾಕೆ ಅಲ್ಲಿ ರಾಜಿ ಸಂದಾಯ ಆಗಲ್ಲ ಏನು ಅಂತ?
ಸರ್, ಈಗ ಪ್ರಥಮಕ ನೋವಾಗಿದೆ, ಆ ಒಂದು ನೋವನ್ನ ನಾವು ಒರ್ಸಕ್ಕಾಗಲ್ಲ, ಅದು ಅವ್ರ ಡಿಸಿಷನ್ ತಗೊಬೇಕು. ಆ ನೋವು ನಾವು ಹೇಳ್ಬೋದು, ಅಣ್ಣ ಏನೋ ಹಿಂಗಾಯ್ತು ಅಂತ. ಅವ್ರು ಒಪ್ಕೊಂಡ್ರು, ಎಲ್ಲದಕ್ಕೂ ಒಪ್ಕೊಂಡ್ರು, ಎಲ್ಲದಕ್ಕೂ ಒಪ್ಕೊಂಡ್ರು ಒಪ್ಕೊಂಡ್ರು ಒಪ್ಕೊಂಡ್ರು.
ಅಂದ್ರೆ ರಾಜಿ ಸಂಧಾನಕ್ಕೆ ಒಪ್ಕೊಂಡಿದ್ರು ಮುಂಚೆನೆ ಹಾಗಾದ್ರೆ.
ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಷ್ಟು ಏನ್ ಮಾಡಕ್ ಹೋಗ್ಬೇಡ, ಇವೆಲ್ಲನೂ ಕೂತ್ಕೊಂಡು ಸಾಲ್ವ್ ಮಾಡ್ಕೊಳ್ರಿ ಅಂತಂತಂದ್ರು. ಈಗ pratham ಸರ್ನು ಒಪ್ಕೊಂಡಿದ್ರು ಪಾಪ, ಅವರು ಇಲ್ಲಿ ಗಂಟ ಬರಂತ ವ್ಯಕ್ತಿನಲ್ಲ. ಆಮೇಲೆ ಏನ್ ಆಪೋಸಿಟ್ ಅವ್ರು ಇದ್ರು ಅವ್ರನ್ನ ಕೇಸ್ ಹಾಕ್ಬಿಟ್ಟು ಒಳಗ್ ಕಳ್ಸ್ಬೇಕು, ಜೈಲ್ ಕಳ್ಸ್ಬೇಕು ಅನ್ನೋ ಉದ್ದೇಶ ಇಲ್ಲ. ಏನ್ ಆಗೋಗಿದೆ, ನಾವು ನಾವೆಲ್ಲ ಕುತ್ಕೊಂಡು ಒಂದ್ ಜಾಗದಾಗ ಮಾತಾಡೋಣ ಅಂತಿದ್ರು. ನಾವ್ ನಾವೆಲ್ಲ ಕುತ್ಕೊಂಡು ಒಂದ್ ಜಾಗದಾಗ ಮಾತಾಡೋಣ ಅಂತ ನಮ್ಮ ಹತ್ರ ಹೇಳಿದ್ರು. ಅದಕ್ಕೋಸ್ಕರನೇ ನಾಲ್ಕು ದಿನದಿಂದ ಅವ್ರ ಹತ್ರ ಓಡಾಡ್ತಾನೆ ಇದ್ವಿ. ಹ್ಮ್
ಓಕೆ, ಈಗ ಡಿ ಬಾಸ್ ಅಭಿಮಾನಿಗಳಿಗೆ ಏನ್ ಕ್ಲಾರಿಟಿ ಕೊಡ್ತೀರಾ ಅನ್ನುವಂಥದ್ದು? ಒಂದು ಕಡೆ ರಕ್ಷಕ್ ಬುಲೆಟ್ ಅವರು, ಇನ್ನೊಂದು ಕಡೆ pratham ಅವರು, ಏನ್ ಕ್ಲಾರಿಟಿ ಕೊಡ್ತೀರಾ ಈಗ?
ಸರ್ ಕ್ಲಾರಿಟಿ ಏನಿಲ್ಲ ಸರ್, ನಾಳೆ ಬೆಳಗ್ಗೆ ಅವ್ರಿಬ್ರು ಒಂದಾಗ್ಬಿಡ್ತಾರೆ ಸರ್. ನಾವು ಫ್ಯಾನ್ಸ್ ನಾವೇ ದೂರ ಆಗತ್ತೆ ಸರ್. ಆಮೇಲೆ ಎಲ್ಲ ಒಂದೇ ಸರ್, ದಯವಿಟ್ಟು ಹೇಳ್ತೀನಿ, ಈ ಫ್ಯಾನ್ಸ್ ವಾರ್ ಬಿಟ್ಬಿಡ್ರಿ
ಓಕೆ, ಹಾಗಿದ್ದಾಗ ಮತ್ತೆ ಯಾಕೆ ಡಿ ಬಾಸ್ ಅಥವಾ ದರ್ಶನ್ ವಿರುದ್ಧ ಯಾಕೆ ಇವ್ರು ಆಕ್ರೋಶ ಹೊರ ಹಾಕ್ತಿರುವಂತದ್ದು ಅಂತ ನಾ ಏನು pratham ಅವರು ಈಗ್ಲೂ ಕೂಡ ಮಾತನಾಡ್ತಾ ಹೇಳ್ತಿದ್ರು, ಯಾಕೆ ಆ ಒಂದು ರೋಷ ಆವೇಶ ಯಾಕೆ ಅಂತ?
ಸರ್. ಸರ್ ರೋಷ ಆವೇಶ ಅಂತಂದ್ರೆ ಅವ್ರಿಗೆ ಅಲ್ಲಿ ಎಲ್ಲ ಒಂದ್ ಕಡೆ ನೋವಾಗಿದೆ. ಆ ನೋವಾಗಿರೋ ಇದರಲ್ಲಿ ಟ್ರೋಲ್ಸ್ಗಳಲ್ಲಿ ಅದೇನೋ ಈ ಬೆಳಗ್ಗೆಯಿಂದ ಎರಡು ಸಾವಿರ ಪೇಜಲ್ಲಿ ಯಾರೋ ಹಾಕಿದಾರಂತೆ, ಬಂತಿಂದ ಬೇಗದಿಂದ ಗಲಾಟೆ ಮಾಡ್ಕೊಂಡ್ ಬಂದ ಅಂತ. ನಾನು ಯಾಗಲ ಆಮೇಲೆ ಡ್ರಿಂಕ್ಸ್ ಮಾಡ್ತಾವ್ರೆ ಅಂತ ಹೇಳ್ತಾರೆ, ಅದು ಸುಳ್ಳು, ಅವರು ಡ್ರಿಂಕ್ಸ್ ಮಾಡಿಲ್ಲ ಅಲ್ಲಿ, ಈ ತರ ಹೇಳ್ತಾ ಇದ್ದಾರೆ ಅಂತಾರೆ. ಆಗ ಅದನ್ನು ನೋವಾದಾಗ ಈ ತರ ಒಂದು ಆ ಯಪ್ಪ ಚೇಂಜ್ ಆಗೇ ಆಗ್ತಾನೆ. ನನ್ನ ಆ ಜಾಗದಾಗ ನಾನು ಇದ್ರೂ ನನ್ನ ಬಗ್ಗೆ ಇಲ್ದಿದ್ದು ಹೇಳ್ದಾಗ ಅವಾಗ ಏನಾಗ್ತೈತೆ ಅಂತ ನಾನು ಕೂಡ ಚೇಂಜ್ ಆಗ್ತೀನಿ. ಇದು ಇವತ್ತು ಸಂಜೆಗೆ ಮುಗಿಬೇಕಾಗಿತ್ತಿದ್ದು, ಸಾಲ್ವ್ ಆಗ್ಬೇಕಾಗಿತ್ತು, ಈ ಮಟ್ಟಕ್ಕೆ ಓದ್ತಾ ಇರಲಿಲ್ಲ. ಈ ಎರಡು ಸಾವಿರ ಇವತ್ತು ಬಂದಿದ್ದು ಕರೆದಿದ್ದು ನಮ್ಮನ್ನ ಹತ್ತುವರೆಕ ಬಾ ಕುತ್ಕೊಂಡು ಮಾತಾಡೋಣ, ರಕ್ಷಕ್ಕೂ ಬರ್ಲಿ ಅಂದ್ರೆ ರಕ್ಷಕ್ಕೂ ನಾನು ಕಳ್ಸ್ರು, ಅಣ್ಣ ನೀನೆಲ್ಲ ಮಾತಾಡ್ಬಿಡು, ಆ ಬಂದು ಎಲ್ಲಾನು ಏನಿದೆ ನಾವು ಮೀಡಿಯಾ ಮುಂದೆ ಕರೆಕ್ಟಾಗಿ ಹೇಳ್ಬಿಟ್ಟು ಸಾಲ್ವ್ ಮಾಡ್ಕೊಳ್ಳೋಣ, ಇದನ್ನ ಇಲ್ಲಿಗೆ ನಿಲ್ಸ್ಬಿಡೋಣ, ಎಲ್ಲಾರನ್ನು ಕಳ್ಸಿ ಸಾಲ್ವ್ ಮಾಡ್ಬಿಡೋಣ ಅಂತಂದು. ಆ ಒಂದು ಉದ್ದೇಶದಿಂದನೇ ರಕ್ಷಕ್ ಅವರು ಎಲ್ಲಾರು ಬರ್ಲಿ, ದೇವ್ರ ಮುಂದೆ ಕರ್ಪೂರಾಂಚನ, ಎಲ್ರು ಹೇಳಿ ನಿಜ. ಅವನೊಬ್ಬ ಯಾಕೆ ಹೇಳ್ಬೇಕು ನಿಜ? ರಕ್ಷಕ ರಕ್ಷಕ ಒಬ್ನೇನ ಇಲ್ಲಿರೋದು? ಎಷ್ಟ್ ಜನ ಇದ್ದಾರೆ? ಐವತ್ತರಿಂದ ನೂರು, ಐವತ್ತರಿಂದ ನೂರು ಜನ ಇದ್ದೀರಿ, ಎಲ್ಲರೂ ಬರ್ಲಿ, ನಾವು ಬರ್ತೀವಿ. ಇದು ಗಲಾಟೆ ಮಾಡ್ಕೊಬೇಕು ಅನ್ನೋದು ಇಂಟೆನ್ಷನ್ ಈತಂಗಿಲ್ಲ. ಆ ಟ್ರೋಲ್ಸ್ ಪೇಜ್ಗಳಾಗ ಹಾಕಿ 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 ಆತಂಕ ಬೆಳಗ್ಗೆ ನೋಡಿದಾಗ ಪಾಪ ಮಾಡ್ಕೊಂಡು ಇಲ್ಲಿ ಗಂಟ ತಗೊಂಬಂದ್ ನಿಲ್ಸವ್ರೆ. ಇಲ್ಲೇ ಸಾಹೇಬ್ರ ಹತ್ರನೇ ಸೆಟ್ಲ್ ಮಮ್ಮ ಕುಂತ್ಕೊಂಡು ನಮ್ ತಂಟಿಗೆ ನೀವು ಬರೋದ್ ಬೇಡ, ನಿಮ್ ತಂಟಿಗೆ ನಾವು ಬರೋದ್ ಬೇಡ, ಎಲ್ಲ ಕುತ್ಕೊಂಡು ಸಾಲ್ವ್ ಮಾಡ್ಕೊಂಬಿಡೋಣ, ಇದನ್ನ ಏನಾಗಿಲ್ಲ ಇದು ಅಂತೇಳಿ ಯಾರ್ಯಾರು ಎಲ್ಲೆಲ್ಲಿ ಎಲ್ಲಿ ತಪ್ಪು ಮಾಡೋರೋ ಅವ್ರವ್ರಿಗೆಲ್ಲ ಕರೆಕ್ಟಾಗಿ ಗೊತ್ತು. ಆ ತಪ್ಪುಗಳನ್ನ ತಿದ್ಗೋಣ ಅನ್ನೋ ಒಂದು ಪ್ಲಾನಿಂಗ್ ಇತ್ತು. ಆ ಪ್ಲಾನಿಂಗ್ ಅಂದ್ರೆ ಅಷ್ಟರಲ್ಲಿ ಇದು ತಿರ್ಗಾ ಹಿಂಗ ಆಗ್ತಾ ಇದೆ ಸರ್.
ಉಗ್ರಲ್ಲಿ ಹೋಗೋದನ್ನ ಉಗ್ರಲ್ಲಿ ಹೋಗೋದನ್ನ ಕೊಡ್ಲಿ ತಗೊಂಡ್ರಂತ ಅನಿಸ್ತಾ ಇದೆ ಅಥವಾ ಹೇಗೆ?
ಪ್ರಥಮವ್ರಿಗೂ ಅನ್ಯಾಯ ಆಗಿದೆ. ಹ್ಮ್ ಸರ್, ಉಗ್ರಾಗ್ ಹೋಗೋದು ಹಂಡ್ರೆಡ್ ಪರ್ಸೆಂಟ್ ಕೊಳ್ಳಿ ತಗೊಂಡವ್ರೆ. ಆಮೇಲೆ ಕಾನೂನು ಯಾವ ತರ ಇದೆ ವ್ಯವಸ್ಥೆ ನಮ್ಗೆ ಗೊತ್ತಿಲ್ಲ, ವ್ಯವಸ್ಥೆ ಅಂತಲ್ಲ ಅವ್ರದ್ದು ಕರೆಕ್ಟ್ ಆಗಿದೆ, ಕಾನೂನು ವ್ಯವಸ್ಥೆಯಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು pratham ಅವರು.
ಯಾಕಂದ್ರೆ ಕಾನೂನ್ನ ಎದುರಾಕೊಂಡು ಬಳಕಾಗಲ್ಲ. ಇವತ್ತೇನಲ್ಲಿ ಕೂತ್ಕೊಂಡು ಏ ಎಚ್ ಬಿ ಏ ಇದು ಆವು ಅಂತಾರೆ, ಒಂದು ದಿನ ಬರ್ತಾರ ನೋಡವ್ರು. ನಾವು ಪ್ರಾಬ್ಲಮ್ ಸಿಕ್ಕಾಕೊಂಡಾಗ ಅವಾಗ ಅವ್ರು ಎಂಟ್ರಿ ಕೊಡ್ತಾರೆ ನೋಡಿ. ಅಧಿಕಾರಿಗಳನ್ನ ಹೋಗಲಿ ಬಾರಲ್ಲಿ ಅನ್ನೋದಲ್ಲ, ಇವತ್ತು ಕುತ್ಕೊಂಡು ಎಲ್ಲೋ ಕುತ್ಕೊಂಡು ಯಾರೋ ಹೇಳಿದ್ರು ಅಂದ್ಬಿಟ್ಟು ಬೋಳಿ ಮಗ ಅನ್ನೋದಲ್ಲ ಅಲ್ಲಿ ಏನೋ. ಅದಕ್ಕೊಂದು ದಿನ ಭಗವಂತನು ತೋರ್ಸೇ ತೋರಿಸ್ತಾನೆ. ಅಧಿಕಾರಿಗಳಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಅವ್ರ ಹತ್ರ ನಾವು ಏನೂ ಸುಳ್ಳು ಹೇಳಕ್ಕಾಗಲ್ಲ, ಮೋಸನೂ ಮಾಡೋಕ್ಕಾಗಲ್ಲ. ಇರೋದ್ರ ನಾವು ನಾವು ರಕ್ಷಕ್ಕೆ ಇದನ್ನ ಡಿಸೈಡ್ ಮಾಡಿದ್ವಿ. ಅಲ್ಲಿ ಯಾರಿಗೂ ಗಲಾಟೆಗೆ ಆಗ್ದಿದ್ದಂಗೆ ಕ್ಲೀನ್ ಸಾಲ್ವ್ ಮಾಡ್ಬೇಕಂದ್ರೆ ಇವತ್ತು ತಿರ್ಗಿದಾಯ್ತು, ಏನಾಯ್ತಾ ಗೊತ್ತಿಲ್ಲ.
ಓಕೆ, ಒಂದ್ ಕಡೆ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ, ಇನ್ನೊಂದು ಕಡೆ ಎಸ್ ಪಿ ಕಚೇರಿ ಮುಂದೆನೆ ಏನೋ ಅಮರಣಾಂತಿಕ ಅಂದ್ರೆ ಸತ್ಯಾಗ್ರಹ ಮಾಡ್ತೀನಿ ನಾನು ಅನ್ನುವಂಥದ್ದು, ಇಲ್ಲಿ ಉಪವಾಸ ಮಾಡ್ತೀನಿ, ಆಮರಣಾಂತ ಸತ್ಯಾಗ್ರಹ ಮಾಡ್ತೀನಿ ಅಂತ ಯಾಕೆ ಹೇಳಿದ್ರು ಅನ್ನುವಂಥದ್ದು, ಸಮಸ್ಯೆ ಬಗೆಹರುತ್ತೆ ಅನ್ನುವಾಗ ಯಾಕೆ ಈ ಮಾತುಗಳು ಬಂತು?
ಸರ್, ಬೆಳಗಿಂದ ಎರಡು ಸಾವಿರ ಟ್ರೋಲ್ ಸರ್. ಎಣ್ಣೆ ಹೊಡಿತೀಯ, ಡ್ರಿಂಕ್ ಮಾಡ್ತಾನೆ, ಬೇಕರಿಗೋಸ್ಕರ ಕಿತ್ತಾಡ್ಕೊಂಡ್ರು, ಅದು ಕಿತ್ತಾಡ್ಕೊಂಡ್ರು. ಬೆಳಗ್ಗೆ ನನ್ನ ರಾತ್ರಿ ಹನ್ನೆರಡು ಗಂಟೆಗೂ ಡಿಸೈಡ್ ಆಗಿ ನಮ್ಮನ್ನು ಕರೆದಿದ್ದು ಅದೇ ಉದ್ದೇಶಕ್ಕೆ. ಅದಕ್ಕೆ ಅದಕ್ಕೆ ಏನ್ ನಡೆದೈತೆ ಅನ್ನೋರು ಅಲ್ಲೊಂದು ನಾಲ್ಕು ಜನ ನಾವು ಸಾಕ್ಷಿ ಅಷ್ಟೇ ಇರೋದಲ್ಲಿ. ಇನ್ನೊಂದಿಬ್ರು ಹುಡುಗರು ಇದ್ದಾರೆ, ನಾವೊಂದಿಬ್ರು ಇದ್ದೀರಿ, ಎಲ್ಲಾರು ಇದ್ದೀರಿ. ಇದು ಏನಾಗ್ತೈತೆ ಅಂದ್ರೆ ನಾವು ಕೊಳ್ಳಿ ಹಿಡ್ಕೊಂಡು ಹೋಗ್ಕೊಡ್ತೀವಿ ಇದನ್ನ ಉಗ್ರಲ್ಲಿ ಇದ್ ಮಾಡ್ಬೇಕು ನೋಡಿ. ಇವತ್ತು ಸುಮ್ನೆ ಅನ್ವೇಷತೆಗೆ ದರ್ಶನ್ ಸರ್ ಎಲ್ಲಿದ್ದಾರೆ? ಪಾಪ ಅವ್ರ ಪಡಾಗ ಅವ್ರ ಮನೆಗಿದ್ದಾರೆ. ಆಮೇಲೆ ಅವ್ರ ಫ್ಯಾನ್ಸು, ನಿಜವಾದ ಫ್ಯಾನ್ಸ್ ಯಾರು ಈ ತರ ಮಾಡ್ತಾ ಇಲ್ಲ. ದರ್ಶನ್ ಸರ್ ಫ್ಯಾನ್ಸ್, ನಿಜವಾದ ಫ್ಯಾನ್ಸ್ ಯಾರು ಮಾಡ್ತಾ ಇಲ್ಲ. ಯಾರೋ ಎಲ್ಲೋ ಏನೋ ಒಬ್ರು ಒಂದು ಕಿಡಿ ಎಣ್ಸ್ದಾಗ ಇದೇನಾಗ್ತೈತೆ ಅಂದ್ರೆ ಎಲ್ಲಾರ್ಗೂ ಕೆಟ್ಟ ಹೆಸರು ಬತ್ತೈತೆ, ಕೆಟ್ಟ ಹೆಸರು ಬತ್ತೈತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಬಟ್ ಅವ್ರ ನೋವು ಅವ್ರು ಇದೆ. ಈ ಹೋರಾಟಕ್ಕ ನಾವ್ ಯಾರು ಮಾಡ್ಬೇಡ ಅಂತ ಹೇಳಕ್ಕಾಗಲ್ಲ. ನಾವು ಕೇಳ್ಕೊಂಬೋದು, ಸಾ ಅಣ್ಣ ಇದನ್ನ ಇಷ್ಟಕ್ಕೆ ನಿಲ್ಸೋಣ ಅಂತ.
ಓಕೆ, ಫೈನಲ್ ಆಗಿ ಡಿ ಬಾಸ್ ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ ಮೂಲಕ ನೀವು?
ಸಾ ಮೂಲಕ ನಾನೇನ್ ಹೇಳೋದಂದ್ರೆ ತಾಳ್ಮೆಯಿಂದ ಇರ್ಲಿ, ಅಭಿಮಾನ ಇರ್ಲಿ, ಪ್ರೀತಿ ಇರ್ಲಿ, ವಿಶ್ವಾಸ ಇರ್ಲಿ. ಇದರಿಂದ ಒಬ್ಬರು ತೊಂದರೆ ಆಗೋದ್ ಬೇಡ. ನಾವೆಲ್ಲ ಚೆನ್ನಾಗಿರೋಣ, ಎಲ್ಲಾ ಪಿಕ್ಚರು ನೋಡೋಣ. ನಮ್ಗೆ ಅಷ್ಟು ಅಭಿಮಾನ ಇದೆ, ನಾವು ಎರಡೆರಡು ಸತಿ ಪಿಕ್ಚರ್ ನೋಡಿ ಆ ಪಿಕ್ಚರ್ ಮುಂದಕ್ಕೆ ತಳ್ಳೋಣ. ಏನಂತೀರ? ಈಗ ಸರ್ ಗಲಾಟೆ ಮಾಡ್ಕೊಂಡವನ್ಗ ನಿಜವಾಗ್ಲೂ ಆ ನಾನು ಹೇಳೋದು ಇಷ್ಟಪಡೋದು ಇಷ್ಟೇ, ಗಲಾಟೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಯಾವತ್ತೂ ಗಲಾಟೆ ಮಾಡ್ದೊಂದು ದೊಡ್ಡವನಾಗಿಲ್ಲ. ಹ್ಮ್, ಇದು ಸತ್ಯ ಸರ್.
ಎಸ್, ಧನ್ಯವಾದಗಳು. ಇದಿಷ್ಟು ಪ್ರಮೋದ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.